ಭಾರತದ ಶ್ರೀಮಂತರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರೋ ಮುಕೇಶ್ ಅಂಬಾನಿ ಅವರದ್ದೇ ಸ್ವಂತ ಜಿಯೋ ಕಂಪನಿ ಇದ್ರೂ ಸಹ ಅವರು ಯಾವ ಸಿಮ್ ಅನ್ನ ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಮತ್ತು ಯಾರಾದ್ರೂ ಮುಂದೆ ಕೂತು ಸರ್ ಸರ್ ಅಂತ ಟೀ ಕುಡಿತಿದ್ರೆ ಅಥವಾ ಚಾಕ್ ಬೋರ್ಡ್ ಮೇಲೆ ಈ ರೀತಿ ಗೀಚಿದ್ರೆ ಅದರಿಂದ ಉಂಟಾಗೋ ಶಬ್ದದಿಂದ ನಮ್ಗೆ ಯಾಕೆ ಕೋಪ ಬರುತ್ತೆ ಗೊತ್ತಾ? ಹಾಗೂ ನೀವು ಯಾವತ್ತಾದ್ರೂ ಇಂಗ್ಲಿಷ್ ಮೂವಿಗಳಲ್ಲಿ ಈ ರೀತಿ ವಿಕಾರ ರೂಪ ಹೊಂದಿರೋ ಮಾನ್ಸ್ಟರ್ ಗಳನ್ನ ನೋಡಿರ್ತೀರಿ. ಆದ್ರೆ ನೀವು ಯಾವತ್ತಾದ್ರೂ ಭೂಮಿ ಮೇಲೆ ನಿಜವಾಗೂ ಇರುವ ಮಾನ್ಸ್ಟರ್ ರೂಪದ ಮನುಷ್ಯನ ಬಗ್ಗೆ ಕೇಳಿದ್ದೀರಾ? ಹಾಗೂ ರೋಡ್ಗಳಲ್ಲಿ ಆಗುವ ಭಯಾನಕ ಕಾರ್ ಆಕ್ಸಿಡೆಂಟ್ ಗಳನ್ನ ತಪ್ಪಿಸಲು ಹತ್ತೊಂಬತ್ತು ನೂರ ಇಪ್ಪತ್ತರ ಕಾಲದಲ್ಲಿ ಕಂಡು ಹಿಡಿದ ಅಡ್ವಾನ್ಸ್ ಟೆಕ್ನಾಲಜಿ ಬಗ್ಗೆ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ನೆಲ್ಸನ್ ಮಂಡೇಲಾ ಅವರು ನಿರಪರಾಧಿಯಾಗಿದ್ದರೂ ಸಹ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದ ಕಾಲದಲ್ಲಿ ಅವರನ್ನ ಸುಖ ಸುಮ್ಮನೆ ಟಾರ್ಚರ್ ಮಾಡ್ತಾ ಅವರ ಮುಖದ ಮೇಲೆ ಪಾತ್ ಮಾಡ್ತಿದ್ದ ಜೊತೆಗಿರೋ ಕೈದಿಯನ್ನ ಮೆಂಡಲ್ ಅವರು ಆಫ್ರಿಕಾದ ಪ್ರೆಸಿಡೆಂಟ್ ಆದ ನಂತರ ಆತನ ಮೇಲೆ ತೆಗೆದುಕೊಂಡ ರಿವೆಂಜ್ ಬಗ್ಗೆ ಕೇಳಿದ್ರೆ ಎಂತ ಕ್ರೂರಿ ಆದ್ರೂ ಸಹ ಆತನ ಮನಸ್ಸು ಬೆಣ್ಣೆ ಕರಗೋ ರೀತಿ ಕರಗಿ ಹೋಗುತ್ತೆ. ಅಷ್ಟಕ್ಕೂ ಮೆಂಡಲ್ ಆ ಖೈದಿ ಮೇಲೆ ಯಾವ ರೀತಿ ರಿವೆಂಜ್ ತೆಗೆದುಕೊಂಡಿದ್ರು ಗೊತ್ತಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಭಾರತದ ಶ್ರೀಮಂತರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರೋ ಮುಖೇಶ್ ಅಂಬಾನಿಯವರ ಬಗ್ಗೆ ಮತ್ತು ಅವರು ಸ್ಥಾಪಿಸಿದ ಜಿಯೋ ಅನ್ನೋ ಸಿಮ್ ಕಂಪನಿ ಬಗ್ಗೆಯೂ ಸಹ ನಿಮಗೆ ಗೊತ್ತೇ ಇರುತ್ತೆ. ಆದ್ರೆ ಮುಖೇಶ್ ಅಂಬಾನಿಯವರು ತಮ್ಮ ಫೋನಲ್ಲಿ ಯಾವ ಸಿಮ್ ಅನ್ನ ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಹೌದು, ಅಸಲಿಗೆ ಸ್ವತಃ ಮುಖೇಶ್ ಅಂಬಾನಿಯವರೇ ಒಂದು ಇಂಟರ್ವ್ಯೂ ನಲ್ಲಿ ಹೇಳಿದ ಮಾಹಿತಿ ಪ್ರಕಾರ ತಾವು ಜಿಯೋ ಸಿಮ್ ಅನ್ನ ಲಾಂಚ್ ಮಾಡೋ ಮುಂಚೆ ವಡಾಫೋನ್ ಸಿಮ್ ಅನ್ನ ಯೂಸ್ ಮಾಡ್ತಿದ್ರಂತೆ. ಮತ್ತು ಅನಂತರ ಯಾವಾಗ ಜಿಯೋ ಕಂಪನಿ ಸದೃಢವಾಗಿ ನಿಂತು ಜನರನ್ನ ಆಕ್ರಮಿಸಿಕೊಂಡು ಜನರ ಮನಸ್ಸನ್ನ ಗೆಲ್ಲೋದಕ್ಕೆ ಸ್ಟಾರ್ಟ್ ಮಾಡುತ್ತೋ ಆಗ ಜನಗಳಂತೆ ಅಂಬಾನಿ ಕೂಡ ವಡಾಫೋನ್ ಸಿಮ್ ಅನ್ನ ಬಿಟ್ಟು ತಮ್ಮದೇ ಆದ ಜಿಯೋ ಸಿಮ್ ಅನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಫ್ಯಾಕ್ಟ್ ನಂಬರ್ ಟೂ, ಕೆಲ ಇಂಗ್ಲಿಷ್ ಮೂವಿಗಳಲ್ಲಿ ವಿಚಿತ್ರವಾದ ಆಕಾರ ಹೊಂದಿರುವ ಈ ರೀತಿಯ ಮಾನ್ಸ್ಟರ್ ಗಳನ್ನ ನೀವು ನೋಡಿರ್ಬೋದು. ಸಿನಿಮಾಗಳಲ್ಲಾದ್ರೆ ಕಂಪ್ಯೂಟರ್ ಗ್ರಾಫಿಕ್ಸ್ ನಿಂದ ಎಡಿಟ್ ಮಾಡಿ ಈ ರೀತಿಯ ವಿಕಾರ ರೂಪಿ ಮಾನವರನ್ನ ಕ್ರಿಯೇಟ್ ಮಾಡಿರ್ತಾರೆ. ಆದ್ರೆ ನೀವು ಯಾವತ್ತಾದ್ರೂ ಭೂಮಿ ಮೇಲಿರೋ ನಿಜವಾದ ಮಾನ್ಸ್ಟರ್ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಮೈಕಲ್ ಅನ್ನೋ ಬ್ರೆಜಿಲ್ ದೇಶಕ್ಕೆ ಸೇರಿದ ವ್ಯಕ್ತಿ ತಾನು ಕೂಡ ಮೂವಿಗಳಲ್ಲಿರೋ ಮಾನ್ಸ್ಟರ್ಗಳಂತೆ ಕಾಣಬೇಕು ಅಂತ ಶಸ್ತ್ರಚಿಕಿತ್ಸೆ ಮೂಲಕ ತನ್ನ ಮೂಗನ್ನ ಕಟ್ ಮಾಡಿಸಿಕೊಂಡಿದ್ದಾನಂತೆ. ಮತ್ತು ತನ್ನ ನಾಲಿಗೆ ಹಾವುಗಳ ನಾಲಿಗೆಯಂತೆ ಕಾಣಲೆಂದು ಈ ರೀತಿ ಮಧ್ಯಭಾಗದಲ್ಲಿ ಕಟ್ ಮಾಡಿಸಿಕೊಂಡಿದ್ದಾನೆ. ದೇಹದ ನೈಂಟಿ ಪರ್ಸೆಂಟ್ ಭಾಗಗಳ ಮೇಲೆಲ್ಲ ಭಯಾನಕ ಟ್ಯಾಟೋ ಡಿಸೈನ್ಗಳು ಹಾಕಿಸಿಕೊಂಡಿದ್ದಾನಂತೆ. ಅಷ್ಟೇ ಅಲ್ಲದೆ ತಾನು ಹುಲಿಯಂತೆ ಕಾಣಬೇಕೆಂದು ರಿಯಲ್ ಹುಲಿಗಳ ಕೋರೆ ಹಲ್ಲುಗಳ ಹಾಕಿಸಿಕೊಂಡಿದ್ದಾನಂತೆ. ಆಶ್ಚರ್ಯ ಅಂದ್ರೆ ಡಾಕ್ಟರ್ಸ್ ನಾಲಿಗೆಯನ್ನ ಕಟ್ ಮಾಡೋದು ತುಂಬಾ ರಿಸ್ಕ್ ಅಂತ ಹೇಳಿದ್ರು ಸಹ ಈ ವ್ಯಕ್ತಿ ಮಾತ್ರ ಹಠ ಮಾಡಿ ತನ್ನ ನಾಲಿಗೆಯನ್ನ ಸೀಳಿಕೊಂಡಿದ್ದಾನಂತೆ. ತುಂಬಾನೇ ವಿಚಿತ್ರ ವ್ಯಕ್ತಿ ಅಲ್ವಾ? ಫ್ಯಾಕ್ಟ್ ನಂಬರ್ ತ್ರೀ, ನಮ್ಮಲ್ಲಿ ತುಂಬಾ ಜನರಿಗೆ ಯಾರಾದ್ರೂ ಸರ್ ಸರ್ ಅಂತ ಸೌಂಡ್ ಮಾಡ್ತಾ ಟೀ ಕುಡಿತಿದ್ರೆ ಅಥವಾ ಬ್ಲ್ಯಾಕ್ ಬೋರ್ಡ್ ಮೇಲೆ ಬೆರಳಿನಿಂದ ಗೀಚಿದಾಗ ಬರೋ ಶಬ್ದವನ್ನ ಕೇಳಿದ್ರೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಆದ್ರೆ ಹೀಗೇಕೆ ಆಗುತ್ತೆ ಅಂತ ನಿಮ್ಗೆ ಗೊತ್ತಾ? ಹೌದು, ಅಸಲಿಗೆ ಎರಡ್ ಸಾವಿರದ ಹದಿನಾರರ ನ್ಯೂ ಕ್ಯಾಸ್ಟೇರ್ ಯೂನಿವರ್ಸಿಟಿಯ ರಿಸರ್ಚ್ ಒಂದರಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ನಮ್ಮ ಕಿವಿಗಳ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಜ್ ಫ್ರೀಕ್ವೆನ್ಸಿಯಷ್ಟು ಮಾತ್ರ ಕೇಳಬಲ್ಲವು ಬಿಟ್ರೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಫ್ರೀಕ್ವೆನ್ಸಿ ಸೌಂಡ್ ಅನ್ನ ಕೇಳೋ ಸಾಮರ್ಥ್ಯ ಹೊಂದಿರೋದಿಲ್ಲ. ಆದ್ರಿಂದ ಮನುಷ್ಯನ ಕಿವಿ ಅತಿ ಹೆಚ್ಚು ಸೆನ್ಸಿಟಿವ್ ಆಗಿರೋದ್ರಿಂದ ಇಪ್ಪತ್ತು ಸಾವಿರ ಹರ್ಟ್ಜ್ ಫ್ರೀಕ್ವೆನ್ಸಿ ಮೇಲ್ಪಟ್ಟ ಸೌಂಡ್ ಅನ್ನ ಪ್ರೊಡ್ಯೂಸ್ ಮಾಡೋ ಬೋರ್ಡ್ ಸೌಂಡ್ ನಿಂದ ನಮಗೆ ಕೋಪ ಬರುತ್ತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number four, South ಆಫ್ರಿಕಾಗೆ president ಆದ ನಂತರ ನೆಲ್ಸನ್ ಮಂಡೇಲಾ ಅವರು ತಮ್ಮ ಸೆಕ್ಯೂರಿಟಿ ಗಾರ್ಡ್ಗಳೊಂದಿಗೆ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಹೋದ ಬಳಿಕ ಅಲ್ಲಿ ಆರ್ಡರ್ ಮಾಡಲಾದ ಫುಡ್ ಅನ್ನು ಎಲ್ಲರೂ ಸಹ ಖುಷಿಯಿಂದ ತಿಂತಾ ಇರಬೇಕಾದ್ರೆ ಅಲ್ಲೊಬ್ಬ ವ್ಯಕ್ತಿ ಚಿಂತೆಗೊಳಗಾಗಿ ಭಯಪಡುತ್ತಾ ನಿಂತಿರ್ತಾನೆ. ಆತನನ್ನ ಗಮನಿಸಿದ ಪ್ರೆಸಿಡೆಂಟ್ ನೆಲ್ಸನ್ ಮಂಡೇಲಾ ಆತನನ್ನ ಕೈ ಹಿಡಿದು ಕರೆದುಕೊಂಡು ಬಂದು ತಮ್ಮ ಪಕ್ಕದಲ್ಲಿ ಕುಳ್ಳರಿಸಿಕೊಂಡು ಊಟ ಮಾಡ್ತಾರೆ. ಆದ್ರೆ ಆ ವ್ಯಕ್ತಿ ಮಾತ್ರ ಭಯದಿಂದ ಬೇಗ ಬೇಗ ಅಲ್ಲಿಂದ ತಿಂದು ಓಡಿ ಹೋಗ್ತಾನೆ.
ಇದನ್ನೆಲ್ಲ ಗಮನಿಸಿದ ಅಲ್ಲಿನ ಜನ ಮೆಂಡೆಲ್ ಅವರಿಗೆ ಆತ ಹೇಗಕ್ಕೆ ಆಡ್ತಿದ್ದಾನೆ ಅಂತ ಕೇಳಿದಾಗ ಒಂದು ಶಾಕಿಂಗ್ ಸಂಗತಿ ತಿಳಿದು ಬರುತ್ತೆ. ಅದೇನಂದ್ರೆ, ನೆಲ್ಸನ್ ಮಂಡೇಲ ಅವರು ಮಾಡಿದ ತಪ್ಪಿಗಾಗಿ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದಾಗ ಆಗ ಅವರ ಜೊತೆ ಖೈದಿಯಾಗಿದ್ದ ಈ ವ್ಯಕ್ತಿ ಮೆಂಡೆಲ್ ಅವರಿಗೆ ಸುಖ ಸುಮ್ಮನೆ ಟಾರ್ಚರ್ ಕೊಡುತ್ತಾ ಅವರಿಗೆ ರ್ಯಾಗಿಂಗ್ ಮಾಡ್ತಿದ್ದನಂತೆ. ಅಷ್ಟೇ ಅಲ್ಲದೆ ಒಂದು ಬಾರಿ ನೆಲ್ಸನ್ ಮಂಡೇಲ ಅವರ ಮುಖದ ಮೇಲೆ ಪಾತ್ ಮಾಡಿದ್ದನಂತೆ. ಆದ್ರೂ ಸಹ ನೆಲ್ಸನ್ ಮಂಡೇಲ ಅವರು ಪ್ರೆಸಿಡೆಂಟ್ ಆದ ನಂತರ ಇವ್ಯಾವುದನ್ನು ಮನಸ್ಸಲ್ಲಿಟ್ಟುಕೊಳ್ಳದೆ ಆತನನ್ನ ಪ್ರೀತಿಯಿಂದ ಕಾಣ್ತಾರೆ. ಒಂದು ವೇಳೆ ಪ್ರೆಸಿಡೆಂಟ್ ಮಂಡೇಲ ಅವರು ಆತನ ಮೇಲೆ ರಿವೆಂಜ್ ತೆಗೆದುಕೊಳ್ಳಬೇಕೆಂದು ಯೋಚಿಸಿದರೆ ಕೂತ ಜಾಗದಲ್ಲಿ ಆತನನ್ನು ಫಿನಿಶ್ ಮಾಡಬಹುದಿತ್ತು. ಆದ್ರೆ ಇವರು ಮಾತ್ರ ಆ ರೀತಿ ಮಾಡೋದಿಲ್ಲ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದ್ರೂ ನಾಲೆಜ್ ಈ ವಿಡಿಯೋದಿಂದ ಸಿಕ್ಕಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.